ಕೆಲವರು ಇದನ್ನು ತಿನ್ನುವುದಿಲ್ಲ, ಇದರಲ್ಲಿ ಮುಳ್ಳು ಜಾಸ್ತಿ ಅಂತೇಳಿ. ಆದರೆ ಇದು ಎಲೆಯನ್ನು ನೆಟ್ಟರೆ ಸಾಲದು, ಅದಕ್ಕೆ ಈ ಥರದ ಕಂಬ ಕೂಡ ಬೇಕು. ನಾವು ಕಾಡಿಗೆ ಹೋಗಿ ಈ ಥರದ ಕಂಬವನ್ನೆಲ್ಲ ತಂದು ಹಾಕ್ತೇವೆ. ಎಲ್ಲ ಸಹಿಸ್ಲಿಕ್ಕೆ ಆಗೋದಿಲ್ಲ ನೋಡಿ, ಎಲ್ಲಿ ನೆರಳಿದೆ ಅಲ್ಲಿ ಹೋಗ್ತದೆ. ಬಾ, ಅದು ಒಂದು ಹುಳ ಬಂದು ತಿಂತದೆ. ತುಂಬ ಎಲೆ ಈ ಥರನೇ ಆಗಿದೆ. ಇದಕ್ಕೆ ಇವಾಗ ಸ್ಪ್ರೇ ಮಾಡಲಿಕ್ಕೂ ಆಗೋದಿಲ್ಲ. ಯಾಕೆ ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಟ್ಯೂಸ್ಡೇ, ಹಾಗೆ ನಮ್ಮೂರಲ್ಲಿ ಸಂತೆ ಇವತ್ತು. ಹಾಗೆ ಸಂತೆಗೆ ಹೊರಟಿದ್ದೇನೆ. ಸಂತೆಯಲ್ಲಿ ಸ್ವಲ್ಪ ದಿನಸಿ ಐಟಮ್ ಎಲ್ಲ ಇಟ್ಕೊಂಡು ಬರೋಣ ಅಂತೇಳಿ ಇವಾಗ ಹೊರಟಿದ್ದೇನೆ. ಬನ್ನಿ ಇವಾಗ ಸಂತೆಗೆ ಹೋಗಿ ಬರೋಣ. ಇವಾಗ ಹೊರಗಡೆ ಹೋಗಿ ನಾನು ಮನೆಗೆ ಬಂದೆ. ಹಾಗೇನೆ ಸಂತೆಗೆ ಕೂಡ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಇವತ್ತು ಸಂತೆನೇ ಇಲ್ಲ. ಹಾಗೆ ಇವತ್ತು ಸಂತೆನೇ ಇಲ್ಲ, ಯಾಕೆಂತ ಗೊತ್ತಿಲ್ಲ. ಹಾಗೆ ಅಲ್ಲಿ ಹೋಗಿ ವಾಪಸ್ ಬಂದೆ. ಹಾಗೇನೆ ಬೇರೆ ಕೂಡ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಬಂದೆ. ಇನ್ನು ಇವಾಗ ವೀಳ್ಯದೆಲೆ ಕೊಯ್ಬೇಕು, ವೀಳ್ಯದೆಲೆ ಕೊಯ್ಬೇಕು. ದನವನ್ನು ಕಟ್ಟಿ ಬಂದಿದ್ದಾರೆ, ಅದನ್ನು ಕೂಡ ಹೋಗಿ ನೋಡಬೇಕು. ಕರುಗಳನ್ನು ಕೂಡ ಹೋಗಿ ನೋಡಿ ಬರಬೇಕು. ಹಾಗೆ ಮೊದಲಿಗೆ ದನ ಕರುಗಳನ್ನು ನೋಡಿ ಬರ್ತೇನೆ, ಆಮೇಲೆ ವೀಳ್ಯದೆಲೆ ಕೊಯ್ದು ಕಟ್ಟಿ ಅದನ್ನು ಅಂಗಡಿಗೆ ಕೂಡ ಕೊಂಡೋಗಿ ಕೊಡಬೇಕು. ದನ ಕರುಗಳನ್ನು ಹೋಗಿ ನೋಡ್ಕೊಂಡು ಬರ್ತೇನೆ ಅಂತ ಅಂದ್ಕೊಂಡೆ, ಆದರೆ ಇವಾಗ ಸ್ವಲ್ಪ ಮೋಡ ಆಗ್ತಾ ಬಂತು. ದನ ಕರುಗಳನ್ನು ನೋಡಲಿಕ್ಕಾದರೆ ಕೊಡೆ ಇಟ್ಕೊಂಡು ಹೋಗ್ಬೋದು, ಆದರೆ ವೀಳ್ಯದೆಲೆಯನ್ನು ಕೊಡೆ ಇಟ್ಕೊಂಡು ಕೊಯ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಮೊದಲಿಗೆ ಇವಾಗ ವೀಳ್ಯದೆಲೆಯನ್ನು ಕೊಯ್ದು ಕಟ್ಟಿ ಅಂಗಡಿಗೆ ಕೊಟ್ಟಾದ ಮೇಲೆ ದನಕರುಗಳನ್ನು ನೋಡ್ಕೊಂಡು ಬರ್ತೇನೆ. ಇವಾಗ ಮೊದಲಿಗೆ ವೀಳ್ಯದೆಲೆಯನ್ನು ಕೊಯ್ತೇನೆ. ವೀಳ್ಯದೆಲೆಯನ್ನು ಕೊಯ್ದಾಯಿತು. ಹಾಗೆ ಇನ್ನು ಬೇಗನೆ ಕವಲೆ ಕಟ್ಟಬೇಕು. ಹಾಗೆ ಒಬ್ಬರು ವೀಳ್ಯದೆಲೆ ಕೃಷಿ ಬಗ್ಗೆ ಮಾಹಿತಿಯನ್ನು ಕೇಳಿದರು. ನಾನು ಅದರ ಮಾಹಿತಿಯನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ನನ್ನ ಅನುಭವದ ಪ್ರಕಾರ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಯಾಕೆಂದರೆ ನಾವು ಇವಾಗ ಒಂದು ಮೂರು ವರ್ಷದಿಂದ ವೀಳ್ಯದೆಲೆ ಕೃಷಿಯನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಅದರ ಬಗ್ಗೆ ಅಲ್ಪ ಸ್ವಲ್ಪ ನನಗೆ ಗೊತ್ತಿರುವುದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ನೋಡಿ, ಸ್ವಲ್ಪ ವೀಳ್ಯದೆಲೆಯನ್ನು ಕೊಯ್ದೆ. ನೋಡಿ, ಸ್ವಲ್ಪ ವೀಳ್ಯದೆಲೆಯನ್ನು ಕೊಯ್ದೆ. ಇವಾಗ ವೀಳ್ಯದೆಲೆ ನೋಡಿ ಈ ಥರ ಆಗ್ತದೆ. ಅಂದರೆ ಯಾವುದೋ ಒಂದು ಹುಳ ಬಂದು ತಿಂತದೆ. ತುಂಬ ಎಲೆ ಈ ಥರನೇ ಆಗಿದೆ. ಇದಕ್ಕೆ ಇವಾಗ ಸ್ಪ್ರೇ ಮಾಡಲಿಕ್ಕೂ ಆಗೋದಿಲ್ಲ. ಯಾಕೆಂದರೆ ವೀಳ್ಯದೆಲೆ ಇರುವಾಗ ನಾವು ಸ್ಪ್ರೇ ಮಾಡಿದರೆ ನಾವು ಕೊಯ್ದು ಕೊಡುವಾಗ ಅದು ಕೆಮಿಕಲ್ ಆಗ್ತದಲ್ವ. ಹಾಗಾಗಿ ಎಲ್ಲವನ್ನು ಒಮ್ಮೆ ಕೊಯ್ದರೆ ಸ್ಪ್ರೇ ಮಾಡಿ ಬಿಡ್ಬೋದು. ಆದರೆ ಇವಾಗ ಎಲ್ಲವನ್ನು ಕೊಯ್ಲಿಕ್ಕೆ ಆಗೋದಿಲ್ಲ ಅಲ್ವಾ, ಹಾಗಾಗಿ ಸ್ಪ್ರೇ ಕೂಡ ಮಾಡಲಿಲ್ಲ. ತುಂಬ ಎಲೆಗಳು ಈ ಥರ ಆಗಿದೆ ನೋಡಿ. ದೊಡ್ಡ ದೊಡ್ಡ ಎಲೆಯನ್ನೇ ತಿನ್ನೋದು, ಸಣ್ಣ ಎಲೆ ಏನದು ತಿನ್ನೋದಿಲ್ಲ ನೋಡಿ. ಹಾಗೆ ಎಲೆಯನ್ನಂತೂ ಕೊಯ್ದಾಯಿತು, ಜಾಸ್ತಿ ಕೊಯ್ಲಿಲ್ಲ, ಸ್ವಲ್ಪ ಕೊಯ್ದದ್ದು. ಲೇಟ್ ಆಯ್ತಲ್ವಾ, ಹಾಗಾಗಿ ಸ್ವಲ್ಪ ಕೊಯ್ದೆ. ಜನವರಿದ್ದರೆ ನಾವು ಇಬ್ಬರು ಸೇರಿ ಕೊಯ್ಯುವಾಗ ಸ್ವಲ್ಪ ಜಾಸ್ತಿ ಕೊಯ್ಲಿಕ್ಕೆ ಆಗ್ತದೆ. ಅವರು ಹೊರಗಡೆ ಹೋಗಿದ್ದಾರೆ, ಅವರು ಬರುವಾಗ ಲೇಟ್ ಆಗ್ತದೆ. ಅಂದರೆ ಮಧ್ಯಾಹ್ನ ಆಗುವಾಗ ನಾವು ಇದನ್ನು ಕೊಯ್ಲಿಕ್ಕೆ ಆಗೋದಿಲ್ಲ ಅಲ್ವಾ, ಮಳೆ ಇಲ್ಲದಿದ್ದರೆ ಬಾಡ್ತದೆ. ಹಾಗಾಗಿ ಬೆಳಿಗ್ಗೆ ಅಥವಾ ಸಾಯಂಕಾಲ ವೀಳ್ಯದೆಲೆಯನ್ನು ಕೊಯ್ಯೋದು. ಮಳೆಗಾಲದಲ್ಲಿ ಆದರೆ ಮಳೆ ಬರ್ತಾನೆ ಇರುವಾಗ ಯಾವಾಗಾದರೂ ಕೊಯ್ಲಿಕ್ಕೆ ಆಗ್ತದೆ. ಬಿಸಿಲು ಇರುವಾಗ ಕೊಯ್ದರೆ ಅದು ಬಾಡಿ ಬಿಡ್ತದೆ, ಅದೇ ರೀತಿ ಕೊಯ್ಲಿಕ್ಕೆ ಕಷ್ಟ ಆಗ್ತದೆ. ಬೆಳಗಿನ ಟೈಮಲ್ಲಿ ಕೊಯ್ಲಿಕ್ಕೆ ಈಸಿ, ಹಾಗಾಗಿ ನಾವು ಹೆಚ್ಚಾಗಿ ಬೆಳಗಿನ ಟೈಮಲ್ಲೇ ಕೊಯ್ಯೋದು. ಇವಾಗ ಇದನ್ನು ಬೇಗನೆ ಕವಲೆ ಮಾಡಿ ಕಟ್ಟಿ ಅಂಗಡಿಗೆ ಕೊಟ್ಟು ಬರ್ತೇನೆ.
ಈ ವೀಳ್ಯದೆಲೆಯನ್ನು ಕವಲೆ ಮಾಡುವಾಗ ಸಣ್ಣ ಸಣ್ಣ ವೀಳ್ಯದೆಲೆಯನ್ನೆಲ್ಲ ನಾವು ಕವಲೆ ಜೊತೆಗೆ ಇಡಲಿಕ್ಕಿಲ್ಲ, ಅದನ್ನು ಸೆಪ್ರೇಟ್ ಮಾಡಿ ಇಡಬೇಕು. ಅಂದರೆ ಅದನ್ನು ಸೆಪ್ರೇಟಾಗಿ ಕವಲೆ ಕಟ್ಟಿ ಕೊಡಬೇಕು. ಇವಾಗ ನಾನು ದೊಡ್ಡ ಎಲೆಯನ್ನು ಮಾತ್ರ ಕವಲೆ ಮಾಡ್ತೇನೆ. ದೊಡ್ಡ ಮತ್ತು ಮಧ್ಯಮ ಗಾತ್ರದ ಎಲೆಯನ್ನು ಮಾತ್ರ ಕವಲೆ ಮಾಡಿ ಕವಲೆ ಮಾಡ್ತೇನೆ. ಉಳಿದ ಸಣ್ಣ ಎಲೆಯನ್ನು ಬೇರೆಯೇ ಕವಲೆ ಮಾಡ್ತೇನೆ. ಕೆಲವು ಕಡೆ ವೀಳ್ಯದೆಲೆಯನ್ನು ಇಪ್ಪತ್ತಿಟ್ಟು ಒಂದು ಕವಲೆ ಮಾಡ್ತಾರೆ, ಕೆಲವು ಕಡೆ ಇಪ್ಪತ್ತೈದು ಎಲೆಯನ್ನಿಟ್ಟು ಒಂದು ಕವಲೆ ಮಾಡ್ತಾರೆ. ಆದರೆ ನಮ್ಮೂರಲ್ಲಿ ನಾವು ಇಪ್ಪತ್ತು ಎಲೆಯನ್ನಿಟ್ಟು ಒಂದು ಕವಲೆ ಮಾಡ್ತೇವೆ. ಹಾಗೆಯೇ ಎರಡು ಕವಲೆಯನ್ನಿಟ್ಟರೆ ಅರ್ಧ ಸುಡಿ ಅಂತ ಹೇಳ್ತೇವೆ. ನೋಡಿ, ಇವಾಗ ವೀಳ್ಯದೆಲೆಯನ್ನು ಕವಲೆ ಕಟ್ಟಿ ಆಯಿತು. ಇಲ್ಲಿ ಇವಾಗ ನಾನು ಮೂರು ಸುಡಿ ಆಗುವಷ್ಟು ಎಲೆಯನ್ನು ಕೊಯ್ದಿದ್ದೆ, ಮೂರು ಸುಡಿ ಆಯಿತು. ನೋಡಿ, ಇದು ಇಪ್ಪತ್ತು ಎಲೆಯದ್ದು ಒಂದು ಕವಲೆ, ಹಾಗೆಯೇ ಇದು ಇಪ್ಪತ್ತು ಎಲೆಯದ್ದು ಇನ್ನೊಂದು ಕವಲೆ. ಈ ಥರ ನಾವು ಮೇಲ್ ಮೇಲೆ ಮೇಲೆ ಇಡೋದು. ಇವಾಗ ಇದು ಅರ್ಧ ಸುಡಿ ಆಯಿತು. ಹಾಗೆಯೇ ಸೇಮ್ ಎರಡು ಕವಲೆ ಇದೆ. ಇವಾಗ ಇದು ಎರಡು ಒಂದು ಸುಡಿ ಆಯಿತು. ಹಾಗೆ ನಾನಿವಾಗ ಮೂರು ಸುಡಿ ಆಗುವಷ್ಟು ಎಲೆಯನ್ನು ಕೊಯ್ದಿದ್ದೇನೆ. ಹಾಗೆಯೇ ಇಲ್ಲಿ ಸಣ್ಣ ಎಲೆಯನ್ನು ಸಪ್ರೇಟಾಗಿ ಕವಲೆ ಮಾಡಿ ಇಟ್ಟಿದ್ದೇನೆ. ಸೇಮ್ ಅದೇ ಥರ ಇಡೋದು, ಆದರೆ ಇದು ಸಣ್ಣ ಎಲೆ. ಹಾಗೆಯೇ ಇದು ಒಂದೂವರೆ ಸುಡಿ ಇದೆ. ಇದು ವೇಸ್ಟ್ ನೋಡಿ, ಹಾಳಾದ್ದೆಲ್ಲ ಈ ಥರ ಹಾಳಾದ್ದೆಲ್ಲ ಯೂಸ್ ಮಾಡಲಿಕ್ಕಿಲ್ಲ, ಅದನ್ನಿನ್ನು ಎಸೆಯುವುದು. ಹಾಗೆ ಇವಾಗ ಎಲೆಯನ್ನು ಕವಲೆ ಕಟ್ಟಿ ಆಯಿತು. ಇನ್ನು ಇದು ಕಟ್ಟಲಿಕ್ಕೆ ಎಲೆ ಬೇಕು, ಬೇಗನೆ ಹೋಗಿ ಎಲೆಯನ್ನು ತಗೊಂಡು ಬರ್ತೇನೆ. ಇವಾಗ ದೊಡ್ಡ ಎಲೆ ಮತ್ತು ಸಣ್ಣ ಎಲೆಯನ್ನು ಸೆಪ್ರೇಟಾಗಿ ಕಟ್ಟಿ ತಗೊಂಡಿದ್ದೇನೆ. ಇವಾಗ ಇದನ್ನು ಕೊಟ್ಟು ಬರ್ ನೋಡಿ, ಇವಾಗ ಎಲೆಯನ್ನು ಕಟ್ಟಿ ಆಯಿತು. ದೊಡ್ಡ ಎಲೆ ಮತ್ತು ಸಣ್ಣ ಎಲೆಯನ್ನು ಸೆಪ್ರೇಟಾಗಿ ಕಟ್ಟಿ ಇವಾಗ ಎಲೆಯನ್ನು ಕಟ್ಟಿ ಕೊಟ್ಟಾದ ಮೇಲೆ ದನವನ್ನು ಕಟ್ಟಿದಲ್ಲಿಗೆ ಹೋಗ್ತಾ ಇದ್ದೇನೆ. ದನ ಏನು ಮಾಡ್ತದೆ ಅಂತ ನೋಡ್ಕೊಂಡು ಬರಬೇಕು. ಇವಾಗ ಗಂಟೆ ಹನ್ನೆರಡಾಯಿತು. ಸ್ವಲ್ಪ ಬಿಸಿಲು ಕೂಡ ಬಂತು, ಹಾಗಾಗಿ ಎಲ್ಲಾದರೂ ಪೊದೆಯೊಳಗಿದ್ದಿರ್ಬೋದು. ಇವಾಗ ಬಿಸಿಲು ಬಂತು ಅಂತೇಳಿ ಇಲ್ಲಿ ಪೊದೆಯೊಳಗೆ ಹೋಗಿ ನಿಂತಿದೆ. ಅದಕ್ಕೆ ಬಿಸಿಲೆಲ್ಲ ಸಹಿಸ್ಲಿಕ್ಕೆ ಆಗೋದಿಲ್ಲ ನೋಡಿ, ಎಲ್ಲಿ ನೆರಳಿದೆ ಅಲ್ಲಿ ಹೋಗ್ತದೆ. ಬಾ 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 ಬಾ, ಕರ್ಕೊಂಡು ಹೋಗೋದು ಅಂತೇಳಿ ಓಡ್ತಾ ಇದೆ ನೋಡಿ. ಅಲ್ಲಿಂದ ರಿವರ್ಸ್ ಆಯಿತು, ಯಾಕೆಂದರೆ ಮನೆಗೆ ಕೊಂಡೋಗೋದಲ್ಲ ಅಲ್ವಾ, ನಾನು ಬಿಡಿಸಲಿಲ್ಲ, ಹಾಗಾಗಿ ಅಲ್ಲಿಂದಲೇ ರಿವರ್ಸ್ ಹೊಡೆಯಿತು. ತುಂಬ ಚೆನ್ನಾಗಿ ಬಿಸಿಲು ಬಂತು, ಅದಕ್ಕೆ ಇವಾಗ ಸಹಿಸ್ಲಿಕ್ಕಾಗೋದಿಲ್ಲ ಬಿಸಿಲನ್ನು. ಇಲ್ಲ, ಇವಾಗ ಕೊಂಡೋಗೋದಿಲ್ಲ, ಟೈಮ್ ಆಗಲಿಲ್ಲ. ಇವಾಗ ಹನ್ನೆರಡು ಗಂಟೆ ಆಯ್ತಷ್ಟೇ, ಎರಡೂವರೆ ಆಗಬೇಕು ನೀನು ಅನ್ಕೊಂಡೋಗ್ಲಿಕ್ಕೆ. ಆ ಕಡೆ ಹೋಗು ಹೋಗು, ಆ ಕಡೆ ಹುಲ್ಲು ತಿನ್ನು, ಮತ್ತು ನೆರಳಿದ್ದ ಕಡೆ ನಿಲ್ಲು, ಹೋಗು.
ಅದನ್ನು ಬಿಡಿಸಲಿಕ್ಕೆ ಅಂತ ಬಂದರೆ ಅದು ಮನೆಗೆ ಓಡಲಿಕ್ಕೆ ರೆಡಿ ಆಗೋದು. ಎಷ್ಟು ಬೇಗ ಅಂತ ತಗೊಂಡೋಗುದು, ಹನ್ನೆರಡು ಗಂಟೆ ಆಯ್ತಷ್ಟೇ. ಇನ್ನು ಎರಡೂವರೆ ಗಂಟೆ ನಂತರ ಬಂದು ಅದನ್ನು ಮನೆಗೆ ಕೊಂಡೋಗುದು. ಇವಾಗ ಕರುಗಳನ್ನು ಕಟ್ಟಿದಲ್ಲಿಗೆ ಹೋಗ್ತೇನೆ. ಕರುಗಳನ್ನು ಇವತ್ತು ಮೇಲ್ಗಡೆ ಕಟ್ಟಿದ್ದಾರೆ, ಹಾಗೆ ಮೇಲ್ಗಡೆ ಹೋಗಿ ಬರಬೇಕು. ಇಲ್ಲಿ ಬಂದು ಹೋದ್ಮೇಲೆ ಎಲ್ಲ ಅಗೆದು ಹಾಕಿದ ಮೇಲೆ ಮತ್ತೆ ಬರಲಿಲ್ಲ. ಇವಾಗ ಮತ್ತೆ ಸ್ವಲ್ಪ ಚಿಗುರ್ತಾ ಇದೆ. ಇವಾಗ ಇದನ್ನು ಚಿಗುರಿದ್ದನ್ನು ತೆಗೆದು ಇನ್ನು ಬೇರೆ ಕಡೆ ಸ್ವಲ್ಪ ನೆಡಬೇಕು, ಇಲ್ಲದಿದ್ದರೆ ಬಳ್ಳಿಯ ಎಲ್ಲ ನಾಶ ಆಗಿ ಹೋಗ್ತದೆ. ಇನ್ನೊಮ್ಮೆ ನೆಡಲಿಕ್ಕೆ ಬೇಕಾಗ್ತದೆ ಅಲ್ವಾ, ಹಾಗಾಗಿ ಈ ತುಂಡನ್ನೆಲ್ಲ ತೆಗೆದು ನೆಡಬೇಕಿನ್ನು. ನೋಡಿ, ಕರುಗಳು ಇಲ್ಲಿವೆ, ಇಲ್ಲಿ ಕಟ್ಟಿದ್ದಾರೆ. ಸಣ್ಣ ಕರು ಇಲ್ಲಿದೆ. ಇನ್ನೊಂದು ಕರು ನೋಡಿ ಇಲ್ಲಿ ಮಲಗಿದೆ, ಬಲ್ಲೆಗೆಲ್ಲ ಸುತ್ತಾಕ್ಕೊಂಡಿದೆ. ಅದನ್ನು ಇವಾಗ ಬಿಡಿಸಬೇಕು. ನೋಡಿ, ಇಲ್ಲೆಲ್ಲ ಸುತ್ತಾಕ್ಕೊಂಡಿದೆ. ಇದೇ ಕಷ್ಟ ಒಂದು ದನಕರುಗಳನ್ನು ಕಟ್ಟಿ ಹೋದರೆ ಆವಾಗವಾಗ ಬಂದು ನೋಡ್ಕೊಳ್ಬೇಕಾಗ್ತದೆ. ಇಲ್ಲದಿದ್ದರೆ ನೋಡಿ ಅದು ಸಿಕ್ಕಾಕೊಂಡ್ರೆ ಅದಕ್ಕೆ ಮತ್ತೆ ಮೇಯ್ಲಿಕ್ಕಾಗೋದಿಲ್ಲ. ಇವಾಗ ಚಿಂಟುವನ್ನು ಬಿಡಿಸಿ ಕಟ್ಟುವುದಿಲ್ಲ, ಮಿಂಟುವನ್ನು ಮಾತ್ರ ಬಿಡಿಸಿ ಕಟ್ಟುವುದು. ಅದರ ಹಗ್ಗ ಸ್ವಲ್ಪ ಗಿಡ್ಡದು, ಹಾಗಾಗಿ ಅದನ್ನು ಬಿಡಿಸಿ ಕಟ್ಟಬೇಕಾಗ್ತದೆ. ಇದರ ಹಗ್ಗ ಉದ್ದ ಉಂಟು, ಇದನ್ನು ಬಿಡಿಸಿ ಕಟ್ಟುವ ಅವಶ್ಯಕತೆ ಇರುವುದಿಲ್ಲ. ಬರೀಚೆ ಬಾ ಬಾ, ಹುಲ್ಲು ತಿನ್ನು, ಹೋಗಿ ತಿನ್ನು. ಹಿಂದ್ಕಡೆ ತಂದು ಕಟ್ಟಿದರೆ ಇಲ್ಲಿ ಸ್ವಲ್ಪ ನೆರಳೇ ಇರ್ತದೆ, ಅಷ್ಟು ಬಿಸಿಲು ಅಂತ ಸಿಗುವುದಿಲ್ಲ. ಒಂದು ಮಧ್ಯಾಹ್ನ ಮೇಲೆ ನೆರಳೇ ಸಿಗ್ತದೆ, ಅಂದರೆ ಸೈಡಲ್ಲಿ ಮರ ಎಲ್ಲ ಇದೆ. ಹಾಗಾಗಿ ಇವಾಗ ಮಿಂಟುವನ್ನು ಮಾತ್ರ ನಾನು ಬಿಡಿಸಿ ಕಟ್ತೇನೆ. ಗಂಟೆ ಮೂರಾಯಿತು. ಬಿಸಿಲು ನೋಡಿ, ಒಳ್ಳೆ ಬಿಸಿಲು ಬಿದ್ದಿದೆ. ಒಂದು ಎರಡು ಗಂಟೆಯ ನಂತರ ಬಿಸಿಲು ಸ್ಟಾರ್ಟ್ ಆಯಿತು. ಅಷ್ಟರ ತನಕ ಮಳೆ ಮೋಡ ಹಾಗೇ ಇತ್ತು. ಇವಾಗ ಚೆನ್ನಾಗಿ ಬಿಸಿಲು ಬಿದ್ದಿದೆ. ಹಾಗೆ ದನವನ್ನು ಕೊಂಡೋಗ್ಲಿಕ್ಕೆ ಬಂದಿದ್ದೇನೆ. ಇನ್ನು ಬೇಗನೆ ದನವನ್ನು ಕೊಂಡೋಗ್ತೇನೆ. ಇವಾಗ ನೋಡಿ ಮಾತನಾಡೋದು ನೋಡಿ, ದನ ಓಡೋಡಿ ಬಂತು ಈ ಕಡೆ. ಇನ್ನು ಬೇಗನೆ ಬಿಡಿಸಿ ಕೊಂಡೋಗ್ತೇನೆ. ಏನಾ ಹ್ಞೂ ಹೋಗುದಾ? ಸಾಕಾಯ್ತಾ? ಹುಲ್ಲು ತಿಂದು ಸಾಕಾಯಿತು, ಹೋಗುವ. ಇನ್ನು ಬೇಗನೆ ದನವನ್ನು ಕೊಂಡೋಗಿ ಮನೆಗೆ ಹೋಗ್ತೇನೆ. ದನವನ್ನು ಹಟ್ಟಿಯೊಳಗೆ ತಂದಾಯಿತು. ಇನ್ನು ಅದಕ್ಕೆ ಕುಡಿಲಿಕ್ಕೆ ನೀರಿಡ್ತೇನೆ.
ಹ್ಞೂ ಕುಡಿ ನೀರು ಸಾಕಾ? ಬೇಡವಾ ನೀರು? ಕುಡಿ. ಹ್ಞೂ ಕುಡಿ ನೀರು. ಇದು ಬೊಂಡ ಸಿಕ್ಕಿತ್ತು, ಅದನ್ನು ಇದನ್ನು ಇವಾಗ ಕಟ್ ಮಾಡಿದರೆ ನೀರು ಕುಡಿತೇನೆ. ನಿನ್ನೆ ಎರಡು ಸಿಕ್ಕಿತ್ತು, ಅಂದರೆ ಅದರ ಗೊನೆ ಕಟ್ಟಾಗಿ ನೇತಾಡ್ತಾ ಇದೆ, ಹಾಗೆ ಒಂದೊಂದೇ ಬೀಳ್ತಾ ಉಂಟು. ಇದು ಕರೆಕ್ಟಾಗಿದೆ, ನೀರು ಕೂಡ ಒಳ್ಳೆಯದಿದೆ, ಅದೇ ರೀತಿ ತಿನ್ನಲಿಕ್ಕೆ ಕೂಡ ಕರೆಕ್ಟಾಗಿದೆ. ನೋಡಿ, ನೀರು ಕುಡಿದು ಇವಾಗ ಬೊಂಡವನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ. ಕರೆಕ್ಟಾಗಿದೆ, ತುಂಬ ದಪ್ಪ ಅಲ್ಲ, ಎಳತ್ತು ಅಲ್ಲ. ನೋಡಿ, ನಮ್ಮ ಬಳ್ಳಿಯಲ್ಲಿ ಪ್ಯಾಷನ್ ಫ್ರೂಟ್ ಆಗಿದೆ. ಹಾಗೆ ಫಸ್ಟಿಗೆ ಅದು ಇಲ್ಲಿದೆ ನೋಡಿ. ಇವಾಗ ಇದು ಫಸ್ಟಿಗೆ ಅದು ಇಲ್ಲಿದೆ. ಇವಾಗ ಇದು ಹಣ್ಣಾಗ್ತಾ ಬಂದಿದೆ, ಇದನ್ನು ಕೊಯ್ಬೇಕಿನ್ನು. ಅದಕ್ಕೆ ಹುಳನೂ ಬಿದ್ದಿದೆ ನೋಡಿ. ಇದನ್ನು ಇವಾಗ ನಾನು ಕೊಯ್ತೇನೆ. ಹಾಳಾಗಿದೆ ಏನೋ ಗೊತ್ತಿಲ್ಲ ನೋಡಿ. ಇಲ್ಲೆಲ್ಲ ದೊಡ್ಡದಿದೆ ನೋಡಿ, ಸ್ವಲ್ಪ ಆಗಿದೆ. ಇನ್ನೂ ಕೂಡ ಇದು ಬಳ್ಳಿ ತುಂಬ ಜಾಸ್ತಿ ಹೋಗ್ತದೆ, ಆವಾಗ ತುಂಬ ಪ್ಯಾಷನ್ ಫ್ರೂಟ್ ಆಗ್ತದೆ. ಹಾಗೆಯೇ ಇದರಿಂದ ಇದರಿಂದ ಶರ್ಬತ್ ಮಾಡಲಿಕ್ಕೆಲ್ಲ ತುಂಬ ಒಳ್ಳೆಯದು. ನೋಡುವಾಗ ಪೇರಳೆ ಹಣ್ಣಿನ ಥರ ಕಾಣ್ತದೆ ನೋಡಿ. ಇದರೊಳಗೆ ನೋಡಿ ಟೊಳ್ಳು ಏನಾಗಲಿ ನೋಡಿ, ನಿಜವಾಗಿ ಇದರೊಳಗೆ ಫುಲ್ ಬೀಜ ಇರಬೇಕಿದು.
ಆಡಿಗೆ.
ಇದು ಫಸ್ಟಿಗೆ ಅದರಲ್ಲಿ ಬೀಜನೇ ಇಲ್ಲ, ಏನಿಲ್ಲ ನೋಡಿ, ಖಾಲಿ ಇದೆ. ನೆಕ್ಸ್ಟ್ ಇನ್ನೊಂದು ಸಾರಿ ಕೊಯ್ದಾಗ ನಾನು ನಿಮಗೆ ತೋರಿಸ್ತೇನೆ ಕಟ್ ಮಾಡಿ. <laughs> ಇದರೊಳಗೆ ಏನಿಲ್ಲ ನೋಡಿ, ಒಂದು ಬೀಜ ಕೂಡ ಆಗಲಿಲ್ಲ. ಕೆಲವೊಂದು ಪಪ್ಪಾಯ ಆಗ್ತದೆ, ಹಾಗೆಯೇ ಒಂದು ಬೀಜ ಕೂಡ ಇಲ್ಲ ನೋಡಿ. ಇದು ನೆಕ್ಸ್ಟ್ ಡೇ, ನಿನ್ನೆಯ ವ್ಲಾಗನ್ನು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ಇವಾಗ ಬೆಳಗಿನ ಕೆಲವೆಲ್ಲ ಕೆಲಸ ಆಯಿತು, ಮನೆ ಗುಡಿಸಿ ಒರೆಸಿ ಎಲ್ಲ ಆಯಿತು. ಹಾಗೆ ಇನ್ನು ನನಗೆ ಇವಾಗ ಅಡಿಗೆ ಮಾಡಬೇಕು. ಅನ್ನ ಮಾಡಲಿಕ್ಕೆ ಅಕ್ಕಿಯನ್ನು ತೊಳೆದು ಹಾಕಿದ್ದೇನೆ, ಅನ್ನ ಬೇಯ್ತಾ ಇದೆ. ಹಾಗೆಯೇ ಇವಾಗ ಮಧ್ಯಾಹ್ನಕ್ಕೆ ಪದಾರ್ಥ ಆಗಬೇಕು. ಇವತ್ತು ಪಡವಲಕಾಯಿ ಹಾಗೂ ಅಲಸಂದೆ ಬೀಜ ಹಾಕಿ ನಾನು ಒಂದು ಸಾಂಬಾರು ಮಾಡ್ತೇನೆ. ಹಾಗೆಯೇ ಮೀನಿದೆ ನೋಡಿ, ಯಾವ ಮೀನು ಅಂತ ನಿಮಗೆ ಇದು ಗೊತ್ತಾ? ಕೆಲವರು ಇದನ್ನು ತಿನ್ನುವುದಿಲ್ಲ, ಇದರಲ್ಲಿ ಮುಳ್ಳು ಜಾಸ್ತಿ ಅಂತೇಳಿ. ಆದರೆ ಇದು ಮೀನು ತುಂಬಾ ಟೇಸ್ಟ್. ನಾವು ಪ್ರತಿಯೊಂದು ಸಾರಿ ಬಂದಾಗಲೂ ನಾವು ತರ್ತೇವೆ, ಆದರೆ ಹೇಳಿ ಕೂಡ ಬರ್ತೇವೆ, ಇದು ಮೀನು ಬಂದರೆ ನಮಗೆ ಫೋನ್ ಮಾಡಿ ಹೇಳಿ ಅಂತೇಳಿ. ಹಾಗೆ ನಿನ್ನೆ ಅವರು ನಮಗೆ ಕಾಲ್ ಮಾಡಿ ಹೇಳಿದರು, ಮೀನು ಬಂದಿದೆ ಬಂದು ತಗೊಂಡು ಹೋಗಿ ಅಂತ. ಹಾಗೆ ನಿನ್ನೆ ಎರಡು ಕೆ ಜಿ ಮೀನನ್ನು ಇಟ್ಕೊಂಡು ಬಂದರು ಜಾನ್ ಅವರು. ಇದಕ್ಕೆ ಬಾಲೆ ಮೀನು ಅಂತ ಹೇಳ್ತಾರೆ, ಮತ್ತು ಇಂಗ್ಲೀಷಲ್ಲಿ ನನಗೆ ಇದರ ಹೆಸರೇನು ಅಂತ ಗೊತ್ತಿಲ್ಲ. ಆದರೆ ಇದು ತುಂಬಾ ಟೇಸ್ಟಾದ ಮೀನು. ಅದೇ ರೀತಿ ರೇಟ್ ಕೂಡ ಸ್ವಲ್ಪ ಕಡಿಮೆ. ಹೆಚ್ಚಿನವರು ಇದನ್ನು ತಿನ್ನುವುದಿಲ್ಲ, ಯಾಕೆಂದರೆ ಇದರಲ್ಲಿ ತುಂಬಾ ಮುಳ್ಳಿದೆ. ಹಾಗೆಯೇ ಕೆಲವರಿಗೆ ಇದನ್ನು ಕಟ್ ಮಾಡಲಿಕ್ಕೆ ಕೂಡ ಗೊತ್ತಿಲ್ಲ. ಇದನ್ನು ಕಟ್ ಮಾಡೋದು ನಾರ್ಮಲ್ ಮೀನು ಕಟ್ ಮಾಡಿದ ಥರ ಅಲ್ಲ, ಇದನ್ನು ಒಂದು ಡಿಫ್ರೆಂಟಾಗಿ ಕಟ್ ಮಾಡಬೇಕು. ವಿ ಥರ ಇದನ್ನು ಕಟ್ ಮಾಡಬೇಕು. ಇವಾಗ ನಾನು ಇದನ್ನು ಕಟ್ ಮಾಡಿ ಸ್ವಲ್ಪ ಫ್ರೈ ಮಾಡ್ತೇನೆ. ಉಳಿದನ್ನು ನಾನು ಉಳಿದದನ್ನು ನಾನು ಫ್ರೀಸರಲ್ಲಿ ಇಡ್ತೇನೆ. ಸಾರು ಮಾಡೋದಕ್ಕಿಂತ ಫ್ರೈ ಮಾಡಿದರೆ ತುಂಬಾ ಟೇಸ್ಟ್. ಸಾರು ಕೂಡ ಒಳ್ಳೆಯದಾಗೋದಿಲ್ಲ ಅಂತ ಅಲ್ಲ, ಆದರೆ ಅದಕ್ಕಿಂತಲೂ ಫ್ರೈ ಮಾಡಿದರೆ ತುಂಬ ಒಳ್ಳೆಯದು. ಅದೇ ರೀತಿ ಉದ್ದ ಉದ್ದ ಮುಳ್ಳಿದೆ, ಅದನ್ನೆಲ್ಲ ತೆಗಿಲಿಕ್ಕೆ ಕೂಡ ಫ್ರೈ ಮಾಡಿದರೆ ಈಸಿ ಆಗ್ತದೆ. ಹಾಗೆ ಇವಾಗ ನೋಡಿ, ಇಷ್ಟಿಷ್ಟು ದೊಡ್ಡದು ಆರು ಮೀನಿದೆ. ಇವಾಗ ಇದನ್ನು ಕಟ್ ಮಾಡ್ತೇನೆ. ಅದನ್ನೇ ಕಟ್ ಮಾಡುವ ವಿಧಾನವನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಬನ್ನಿ, ಇವಾಗ ಈ ಮೀನನ್ನು ಕ್ಲೀನ್ ಮಾಡುವ ಕೆಲಸವನ್ನು ಮಾಡೋಣ.
ನೋಡಿ, ಈ ಮೀನಲ್ಲಿ ತುಂಬಾ ಈ ಥರ ಬಿಳಿ ಬಿಳಿ ಇದೆ. ಇದನ್ನು ಸ್ವಲ್ಪ ಕಲ್ಲಿಗೆ ಉಜ್ಜಿ ತೆಗೆದ್ರೆ ಕ್ಲೀನ್ ಆಗ್ತದೆ. ಅಂದರೆ ಸಾರು ಮಾಡುವಾಗ ಅದರ ಮೇಲೆ ಒಂಥರ ಬಿಳಿ ಬಿಳಿ ಥರ ನಿಲ್ತದೆ. ಹಾಗೆ ಸಾರು ಮಾಡೋದಾದರೆ ಇದನ್ನೆಲ್ಲ ನಾವು ಕಲ್ಲಿಗೆ ಉಜ್ಜಿ ತೆಗೆದ್ರೆ ಒಳ್ಳೆಯದು. ಫ್ರೈ ಮಾಡುವಾಗಾದರೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಆದರೂ ನಾನು ಎಲ್ಲವನ್ನು ಒಮ್ಮೆ ಕಲ್ಲಿಗೆ ನೀರು ಹಾಕಿ ಸ್ವಲ್ಪ ಉಜ್ಜಿ ಆಮೇಲೆ ಕಟ್ ಮಾಡ್ತೇನೆ. ನೋಡಿ, ಈ ಥರ ಒಂದು ಈ ಥರ ಲೈಟಾಗಿ ಕಲ್ಲಿಗೆ ನಾವು ಈ ಥರ ಉಜ್ಜಿದರೆ ಸಾಕು ನೋಡಿ. ಆವಾಗ ಅದರಲ್ಲಿ ಬಿಳಿ ಬಿಳಿ ಇರುವುದು ಜಾಸ್ತಿ ಇರುವುದು ಹೋಗ್ತದೆ. ತೆಗೆಯದಿದ್ದರೂ ಆಗ್ತದೆ, ಆದರೆ ನಾನು ಸ್ವಲ್ಪ ಈ ಥರ ಮಾಡೋದು ಯಾವಾಗಲೂ. ನೋಡಿ, ಈ ಥರ ಬಿಳಿ ಬಿಳಿಯಾಗಿ ಹೋಗ್ತದೆ ನೋಡಿ. ಇದು ಹೋದರೆ ಒಳ್ಳೆಯದು. ನೋಡಿ, ಇವಾಗ ಇದನ್ನು ಸ್ವಲ್ಪ ಕ್ಲೀನ್ ಮಾಡಿ ತಂದೆ. ಜಾಸ್ತಿ ಇರುವುದೆಲ್ಲ ಹೋಗಿದೆ, ಇದೆಲ್ಲ ಹೋಗುವುದಿಲ್ಲ, ಇಲ್ಲೇ ಎಲ್ಲ ಇರ್ತದೆ. ಅದನ್ನೆಲ್ಲ ನಾನಿವಾಗ ಕ್ಲೀನ್ ಮಾಡಿ ತೆಗೆದೆ. ಕ್ಲೀನ್ ಮಾಡಿ ತೆಗೆದಾದ್ಮೇಲೆ ಇದರ ರೆಕ್ಕೆ ಪುಕ್ಕವನ್ನೆಲ್ಲ ತೆಗಿಬೇಕು. ರೆಕ್ಕೆ ಪುಕ್ಕವನ್ನು ತೆಗೆದಾದ್ಮೇಲೆ ಇದರ ತಲೆಭಾಗವನ್ನು ತೆಗೆಯುವುದು. ಇವಾಗ ಇದನ್ನು ಈ ಥರ ಉಲ್ಟ ಹಿಡಿದು ಈ ಥರ ವಿ ಟೈಪ್ ನಾವು ಇದನ್ನು ಕಟ್ ಮಾಡಬೇಕು. ವಿ ಟೈಪ್ ಕಟ್ ಮಾಡಿದರೆ ಮಾತ್ರ ಈ ಮೀನನ್ನು ತಿನ್ನಲಿಕ್ಕಾಗೋದು, ಇಲ್ಲದಿದ್ದರೆ ತಿನ್ನಲಿಕ್ಕೆ ಭಾರಿನೇ ಕಷ್ಟ. ನೋಡಿ, ಈ ಥರ ಬರಬೇಕು ವಿ ಟೈಪ್. ಹಾಗೆಯೇ ಎಲ್ಲವನ್ನು ಇದೇ ಥರ ವಿ ಟೈಪ್ ಮಾಡ್ತೇನೆ. ನೋಡಿ, ಈ ಥರ ಕಟ್ ಮಾಡಬೇಕು. ತಿರುಗಿಸಿ ತಿರುಗಿಸಿ ಎರಡೂ ಸೈಡ್ ಕಟ್ ಮಾಡಬೇಕು.
ಇವಾಗ ನೋಡಿ, ಬಾಳೆ ಮೀನನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ. ಇವಾಗ ಇಷ್ಟನ್ನು ನಾನು ಫ್ರೈ ಮಾಡ್ತೇನೆ. ಇದಕ್ಕೆ ನಾನು ಇವಾಗ ಮಸಾಲೆ ಹಾಕ್ತೇನೆ. ಸ್ವಲ್ಪ ಮೀನನ್ನು ಫ್ರೀಸರಲ್ಲಿ ಇಟ್ಟಿದ್ದೇನೆ. ಇವಾಗ ಇಷ್ಟನ್ನು ಫ್ರೈ ಮಾಡ್ತೇನೆ. ಮೀನಿಗೆ ಮಸಾಲೆ ಹಾಕಿಟ್ಟಾಯಿತು. ಇನ್ನು ಅದು ಮ್ಯಾರಿನೇಟ್ ಆಗೋದ್ರೊಳಗೆ ಒಂದು ಸಾಂಬಾರು ಮಾಡ್ತೇನೆ. ಸಿಂಪಲಾಗಿ ಮಾಡ್ತಿರೋದು, ಅಲಸಂದೆ ಬೀಜ ಹಾಗೂ ಪಡವಳಕಾಯಿ ಹಾಕಿ ಬೇಗನೆ ಇದರ recipe ಯನ್ನು ಸ್ಟಾರ್ಟ್ ಮಾಡೋಣ.
ನೋಡಿ, ಅಲಸಂದೆ ಬೀಜವನ್ನು ನೆನೆ ಹಾಕಿದ್ದೆ, ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನು ನಾನು ಬೇಯಿಸ್ಕೊಳ್ತೇನೆ. ಈ ಅಲಸಂದೆ ಬೀಜ ಬೇಯಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ, ಹಾಗಾಗಿ ಇದಕ್ಕೆ ಸ್ವಲ್ಪ ಜಾಸ್ತಿ ನೀರನ್ನು ಹಾಕಿ ಇದನ್ನು ಬೇಯಿಸ್ತೇನೆ. ಈಗ ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ತೇನೆ. ನೋಡಿ, ಇಲ್ಲಿ ಮಧ್ಯಾಹ್ನದ ಸಾಂಬಾರು ಮಾಡಲಿಕ್ಕೆ ನಾನಿಲ್ಲಿ ಒಂದು ತೆಂಗಿನಕಾಯಿಯ ಅರ್ಧ ಭಾಗವನ್ನು ತುರಿದು ತಗೊಂಡಿದ್ದೇನೆ, ಎಂಟು ಒಣಮೆಣಸು, ಐದು ಬೆಳ್ಳುಳ್ಳಿ ಎಸಳು, ಒಂದು ನೀರುಳ್ಳಿ, ಕಾಲು ಟೀ ಸ್ಪೂನ್ ಆಗುವಷ್ಟು ಸಾಸಿವೆ, ಟೇಬಲ್ ಸ್ಪೂನ್ ಕೊತ್ತಂಬರಿ ಕಾಳು, ಒಂದು ಟೀ ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನ್ ಅರಸಿನ, ಅದೇ ರೀತಿ ಸ್ವಲ್ಪ ಹುಣಸೆಹಣ್ಣು ಇಷ್ಟು ತಗೊಂಡಿದ್ದೇನೆ. ಇವಾಗ ಇದನ್ನು ನಾನು ಗ್ರೈಂಡ್ ಮಾಡ್ತೇನೆ.
ಇವಾಗ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕಿ ಆಯಿತು. ಹಾಗೆಯೇ ಪಡವಳಕಾಯಿಯನ್ನು ಇವಾಗ ಕಟ್ ಮಾಡಿ ರೆಡಿ ಮಾಡ್ತೇನೆ. ಇವಾಗ ಪಡವಳಕಾಯಿಯನ್ನು ಕಟ್ ಮಾಡಿ ರೆಡಿ ಮಾಡಿ ತೊಗೊಂಡಿದ್ದೇನೆ. ಇನ್ನು ಅಲಸಂದೆ ಬೀಜ ಸ್ವಲ್ಪ ಬೆಂದಾದಮೇಲೆ ಇದನ್ನು ಹಾಕ್ತೇನೆ. ಇದು ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ, ಬೇಗನೆ ಬೇಯ್ತದೆ. ಹಾಗಾಗಿ ಅಲಸಂದೆ ಬೀಜ ಬೆಂದಾದಮೇಲೆ ಇದನ್ನು ಹಾಕ್ತೇನೆ.
ನೋಡಿ, ಇಲ್ಲಿ ಇವಾಗ ಮಸಾಲ ಗ್ರೈಂಡ್ ಆಗ್ತಾ ಇದೆ. ಇವಾಗ ಅಲಸಂದೆ ಬೀಜ ಬೆಂದಿದ ಅಂತ ನೋಡೋಣ. ನೋಡಿ, ಇನ್ನೂ ಕೂಡ ಸ್ವಲ್ಪ ಬೇಯಲಿಕ್ಕಿದೆ.
ಇವಾಗ ಪುಡವಳಕಾಯಿ ಹಾಗೂ ಅಲಸಂದೆ ಬೀಜ ಬೆಂದಿದೆ. ಇವಾಗ ಇದಕ್ಕೆ ಮಸಾಲವನ್ನು ಹಾಕ್ತೇನೆ. ನೋಡಿ, ಇವಾಗ ಎಷ್ಟು ತೆಳು ಮಾಡಿ ಇಟ್ಟಿದ್ದೇನೆ. ಇವಾಗ ರುಚಿ ನೋಡಿಕೊಂಡು ಬೇಕಿದ್ರೆ ಉಪ್ಪನ್ನು ಹಾಕ್ಕೊಳ್ಬೇಕು. ಪದಾರ್ಥ ಕುದೀತಾ ಇದೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೇನೆ. ಕೊತ್ತಂಬರಿ ಸೊಪ್ಪು ಆಪ್ಷನಲ್, ನನ್ನಲ್ಲಿ ತಂದದ್ದು ಇತ್ತು, ಹಾಳಾಗೋದು ಬೇಡ ಅಂತೇಳಿ ಪದಾರ್ಥಕ್ಕೆ ಹಾಕಿಬಿಟ್ಟೆ. ಹಾಕಿದರೆ ಒಂಥರ ಫ್ಲೇವರ್ ಟೇಸ್ಟ್ ಎಲ್ಲ ಚೆನ್ನಾಗಿ ಬರ್ತದೆ. ಇವಾಗ ನೋಡಿ, ಸಾಂಬಾರು ರೆಡಿ ಆಯಿತು. ಇನ್ನು ಇದಕ್ಕೆ ನಾನೊಂದು ಒಗ್ಗರಣೆಯನ್ನು ಹಾಕ್ತೇನೆ. ನೋಡಿ, ಇವಾಗ ಒಗ್ಗರಣೆ ಕೂಡ ರೆಡಿ ಆಯಿತು. ಎಣ್ಣೆ, ಬೆಳ್ಳುಳ್ಳಿ ಹಾಗೂ ನಾನು ಕರಿಬೇವನ್ನು ಹಾಕ್ಕೊಂಡಿದ್ದೇನೆ. ಇವಾಗ ಒಗ್ಗರಣೆಯನ್ನು ಹಾಕ್ತೇನೆ. ನೋಡಿ, ಇವಾಗ ಮಧ್ಯಾಹ್ನದ ಸಾಂಬಾರು ಕೂಡ ರೆಡಿ ಆಯಿತು. ಇದನ್ನಿನ್ನು ಕೆಳಗಿಡ್ತೇನೆ. ಇವಾಗ ಮಧ್ಯಾಹ್ನದ ಪದಾರ್ಥ ಆಯಿತು. ಕರುಗಳನ್ನು ಕಟ್ಟಿ ಬಂದ ಮೇಲೆ ಅದನ್ನು ನೋಡಲಿಕ್ಕೆ ಹೋಗಲಿಲ್ಲ. ಇವಾಗ ಗಂಟೆ ಹನ್ನೆರಡು ಕಳೆಯಿತು. ಬೇಗನೆ ಹೋಗಿ ಕರುಗಳನ್ನು ನೋಡಿ ಬರ್ತೇನೆ. ನೋಡಿ, ಚೆನ್ನಾಗಿ ಹುಲ್ಲಿದೆ ಇಲ್ಲಿ, ಹಾಗಾಗಿ ಇದನ್ನು ಇವಾಗ ಚೇಂಜ್ ಮಾಡಿ ಕಟ್ಟುವುದಿಲ್ಲ. ಇಲ್ಲಿ ಮೇಯ್ತಾ ಇದೆ. ಅದೇ ರೀತಿ ಮೋಡ ಕೂಡ ಇದೆ. ಇದು ನೋಡಿ, ಇವಾಗ ನನ್ನನ್ನು ನೋಡಿ ಓಡಿ ಬಂತು. ಎರಡು ಕೂಡ ಮೇಯ್ತಾ ಇದೆ. ಹಾಗಾಗಿ ಇವಾಗ ಚೇಂಜ್ ಮಾಡಿ ಕಟ್ಟುವ ಒಂದು ಕೆಲಸ ಇಲ್ಲ. ಇವಾಗ ಕರುಗಳನ್ನು ನೋಡಿ ಬಂದಾಯಿತು. ಇನ್ನು ನಾನು ಬೇಗನೆ ಮೀನು ಫ್ರೈ ಮಾಡ್ತೇನೆ. ಇವತ್ತಿನ ವಿಡಿಯೋದಲ್ಲಿ ನಾನು ವೀಳ್ಯದೆಲೆ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೇನೆ. ನನಗೆ ಗೊತ್ತಿರುವಷ್ಟು, ಅಂದರೆ ನನಗೆ ಜಾಸ್ತಿ ಗೊತ್ತಿಲ್ಲ, ಆದರೂ ಸ್ವಲ್ಪ ಸ್ವಲ್ಪ ಗೊತ್ತಿದೆ. ಮೂರು ವರ್ಷದಿಂದ ನಾವು ವೀಳ್ಯದೆಲೆಯನ್ನು ಬೆಳೆಸ್ತಾ ಇದ್ದೇವೆ. ಹಾಗೆ ಅದರ ಸ್ವಲ್ಪ ಮಾಹಿತಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಅಂದರೆ ಒಬ್ಬರು ಕಮೆಂಟ್ ಮಾಡಿದರು ವೀಳ್ಯದೆಲೆ ಬಗ್ಗೆ ವಿಡಿಯೋ ಮಾಡಿ ಅಂತೇಳಿ. ನಮಗೆ ಈ ವೀಳ್ಯದೆಲೆಯನ್ನು ಮಾಡಲಿಕ್ಕೆ, ಅಂದರೆ ಬೆಳೆಸಲಿಕ್ಕೆ, ಅದರ ಕೃಷಿ ಮಾಡಲಿಕ್ಕೆ ಗೊತ್ತಿದ್ದರೆ ಬೇಗನೆ ಆದಾಯ ಬರುವಂಥ ಕೃಷಿ ಅಂದರೆ ವೀಳ್ಯದೆಲೆ ಅಂತಲೇ ಹೇಳ್ಬೋದು. ಮಲ್ಲಿಗೆ ಕೂಡ ಹಾಗೆ ಬೇಗನೆ ಆದಾಯ ಬ ತರುವಂತಹ ಕೃಷಿಯೇ. ಆದರೆ ಮಲ್ಲಿಗೆ ಮಾಡೋದರಲ್ಲಿ ತುಂಬಾ ಕೆಲಸ ಇದೆ. ಡೈಲಿ ನಾವು ಬೆಳಿಗ್ಗೆ ಸಾಯಂಕಾಲ ಮಲ್ಲಿಗೆಯನ್ನು ಕೊಯ್ಯಬೇಕಾಗ್ತದೆ. ಆದರೆ ವೀಳ್ಯದೆಲೆ ಹಾಗೆ ಅಲ್ಲ, ನಮಗೆ ಬೇಕಾದಾಗ ಅಂದರೆ ವಾರದಲ್ಲಿ ಒಂದೆರಡು ಸಲ ಡಿಮಾಂಡ್ ಇದ್ದಾಗ ನಾವು ಕೊಯ್ದು ಕೊಡ್ಬೋದು. ಅಂದರೆ ಜಾಸ್ತಿ ಮಾಡಿದರೆ ಕೆಲವರು ದೊಡ್ಡ ದೊಡ್ಡ ಸಿಟಿಗೆಲ್ಲ ಅದನ್ನು ಸಪ್ಲೈ ಮಾಡ್ತಾರೆ. ಆದರೆ ನಾವು ಸ್ವಲ್ಪ ಮಾಡೋದರಿಂದ ನಮ್ಮ ಇಲ್ಲಿ ಲೋಕಲ್ ಅಂಗಡಿಗೆಲ್ಲ ನಾವು ಕೊಡ್ತೇವೆ ಅಷ್ಟೇ. ಹಾಗೆ ಇದು ಒಳ್ಳೆಯ ಆದಾಯವನ್ನು ಕೊಡುವಂಥ ಒಂದು ಕೃಷಿ ಅಂತ ಹೇಳ್ಬೋದು. ನಾನಿವಾಗ ನಿಮಗೆ ತೋರಿಸ್ತೇನೆ ನಮ್ಮ ಮನೆಯಲ್ಲಿರುವ ವೀಳ್ಯದೆಲೆ ಬಳ್ಳಿಯನ್ನು.
ಹಾಗೆಯೇ ನಾವು ಪ್ರತಿ ವರ್ಷ ಸ್ವಲ್ಪ ಸ್ವಲ್ಪ ನೆಡ್ತಿದ್ದೆವು, ಈ ಸಲ ಕೂಡ ನೆಟ್ಟಿದ್ದೇವೆ. ಹಾಗೆಯೇ ಅದರಲ್ಲಿ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ, ಆಮೇಲೆ ಅಷ್ಟು ಕೆಲಸ ಇಲ್ಲ. ಆಮೇಲೆ ಅದರ ಬುಡಕ್ಕೆ ನಾವು ಗೊಬ್ಬರವನ್ನು ಹಾಕ್ತಾ ಇದ್ದರೆ ಆಯಿತು. ಈ ವೀಳ್ಯದೆಲೆ ಮಾಡಬೇಕಿದ್ರೆ ಮೇಯ್ನಾಗಿ ನಮಗೆ ದನದ ಹಟ್ಟಿ ಗೊಬ್ಬರ ಬೇಕು ಅಥವಾ ಸೆಗಣಿ ನೀರಾದರೂ ಬೇಕು. ಅದಿದ್ದರೆ ಮಾತ್ರ ವೀಳ್ಯದೆಲೆ ಬಳ್ಳಿ ತುಂಬ ಚೆನ್ನಾಗಿ ಬರ್ತದೆ. ಅದೇ ರೀತಿ ನೆಲಕಡಲೆ ಹಿಂಡಿ ಕೂಡ ಕೆಲವರು ಹಾಕ್ತಾರೆ, ಆದರೆ ನಾವು ಅದನ್ನು ಯಾವುದನ್ನು ಹಾಕೋದಿಲ್ಲ. ನಮ್ಮ ಮನೆಯಲ್ಲಿ ದನ ಇದೆ, ಅದೇ ರೀತಿ ಸೆಗಣಿ ಇದೆ, ನಾವು ಸೆಗಣಿ ನೀರನ್ನೇ ಹಾಕೋದು. ಸೆಗಣಿ ನೀರನ್ನು ಕೂಡ ಹಾಗೆ ಫ್ರೆಶ್ ಆಗಿ ಹಾಕಬಾರ್ದು, ಯಾವುದ್ರಲ್ಲಾದರೂ ಹಾಕಿ ಒಂದು ವಾರ ಬಿಟ್ಟು ಆಮೇಲೆ ನಾವು ಅದನ್ನು ಇದರ ಬುಡಕ್ಕೆ ಹಾಕಬೇಕು. ನೋಡಿ, ನಮ್ಮ ಮನೆಯಲ್ಲಿರುವ ವೀಳ್ಯದೆಲೆ ಬಳ್ಳಿ ಈ ಥರದ್ದು. ಇದರಲ್ಲಿ ತುಂಬ ವೆರೈಟಿಯಲ್ಲಿ ಇರ್ತದೆ, ಆದರೆ ನಮ್ಮ ಮನೆಯಲ್ಲಿರೋದು ಒಳ್ಳೆ ವೆರೈಟಿಯದ್ದು. ಬಳ್ಳಿಯಲ್ಲಿ ಕೂಡ ಹಾಗೆ ತುಂಬಾ ವಿಧದ ಬಳ್ಳಿಗಳಿರ್ತವೆ. ಈ ಬಳ್ಳಿಗೆ ಏನೋ ಹೆಸರಿದೆ, ನನಗೆ ಇವಾಗ ಗೊತ್ತಿಲ್ಲ. ಅತ್ತೆಯವರು ಇರ್ತಿದ್ರೆ ಕೂಡಲೇ ಕೇಳ್ಬೋದಿತ್ತು, ಆದರೆ ನನಗೆ ಮರ್ತೋಗಿದೆ. ಜಾನ್ ಅವರು ಇವಾಗ ಇಲ್ಲ, ಹಾಗಾಗಿ ಇದರ ಹೆಸರು ನನಗೆ ಗೊತ್ತಿಲ್ಲ. ನಾವು ಪಾನ್ ತಿಂತೇವಲ್ವ, ಫಂಕ್ಷನಿಗೆ ಹೋದರೆ ಎಲ್ಲ ಕೊಡ್ತಾರೆ, ಅದು ಈ ಎಲೆಯಲ್ಲಿ ಮಾಡೋದಲ್ಲ, ಅದಕ್ಕೆ ಬೇರೆಯೇ ಒಂದು ಬಳ್ಳಿ ಇದೆ, ಅದರಿಂದ ಮಾಡೋದಂತೆ. ಅದು ಈ ಕಡೆ ಹೆಚ್ಚಾಗಿ ಬೆಳೆಸೋದಿಲ್ಲ, ಅದು ನಾರ್ತಲ್ಲೆಲ್ಲ ತುಂಬ ಹೆಚ್ಚಾಗಿ ಬೆಳೀತದೆ. ಇದು ನಾವು ಸುಣ್ಣ ಹಾಕಿ ತಿನ್ನುವಂಥ ವೀಳ್ಯದೆಲೆ. ಹಾಗೆ ನೋಡಿ, ಈ ಥರದ ಬಳ್ಳಿಯನ್ನೆಲ್ಲ ನೆಡಲಿಕ್ಕಾಗ್ತದೆ. ನೋಡಿ, ಈ ಥರದ ಬಳ್ಳಿ, ಈ ಥರದ ಬಳ್ಳಿಯನ್ನೇ ನಾವು ನೆಟ್ಟದ್ದು. ನೋಡಿ, ನಾವು ಹೊಸದಾಗಿ ನೆಡಲಿಕ್ಕೆ ಈ ಥರದ ಬಳ್ಳಿಯನ್ನು ಉಪಯೋಗಿಸಬೇಕಾಗ್ತದೆ. ನೋಡಿ, ಈ ಥರ ಉದ್ದ ಇರ್ತದಲ್ವ, ಇಷ್ಟು ಉದ್ದ ಮಾಡಿ ನೆಡಲಿಕ್ಕಿಲ್ಲ, ಸ್ವಲ್ಪ ಗಿಡ್ಡ ಮಾಡಿ ನೆಡೋದು. ನೋಡಿ, ಈ ಥರದ ಬಳ್ಳಿ ಬೇಕು. ಈ ಥರದ ಬಳ್ಳಿಯಲ್ಲೆಲ್ಲ ನೆಟ್ಟರೆ ಆಗೋದಿಲ್ಲ, ಈ ಥರದ್ದೆಲ್ಲ ನೆಡಬಾರ್ದು. ಉದ್ದವಾಗಿರುವಂಥದ್ದೇ ನಾವು ನೆಡ್ ನೆಡಬೇಕು. ನೋಡಿ, ಬಳ್ಳಿಯನ್ನು ನೆಟ್ಟರೆ ಸಾಲದು, ಅದಕ್ಕೆ ಈ ಥರದ ಕಂಬ ಕೂಡ ಬೇಕು. ನಾವು ಕಾಡಿಗೆ ಹೋಗಿ ಈ ಥರದ ಕಂಬವನ್ನೆಲ್ಲ ತಂದು ಹಾಕ್ತೇವೆ. ನಾವು ಎರಡು ವರ್ಷದಿಂದ ಕಾಡಿಗೆ ಹೋಗಿ ಕಂಬಗಳನ್ನು ತಂದು ಹಾಕಿದ್ದೆವು. ಆದರೆ ಇವಾಗ ಕಾಡಲ್ಲಿ ಹೋದರೂ ಕೂಡ ನಮಗೆ ಕಡೀಲಿಕ್ಕೆ ಸಿಗುವುದಿಲ್ಲ. ನಮ್ಮ ಕಾಡಲ್ಲ, ಬೇರೆಯವರ ಕಾಡಲ್ಲಿ ಕಡೀಲಿಕ್ಕೆ ಹೋದರೂ ಕೂಡ ಅಲ್ಲಿ ಸಿಗುವುದಿಲ್ಲ. ಹಾಗಾಗಿ ಈ ಸಲ ನಾವು ಬೇರೆಯೇ ಪ್ಲ್ಯಾನ್ ಮಾಡಿದ್ದೇವೆ, ಅದನ್ನು ನಾನು ನಿಮಗೆ ತೋರಿಸ್ತೇನೆ. ನೋಡಿ, ಇದು ಈ ಸಲ ಹೊಸದಾಗಿ ನೆಟ್ಟಂತಹ ವೀಳ್ಯದೆಲೆ ಬಳ್ಳಿ. ನೋಡಿ, ಇಲ್ಲೊಂದು ಸೈಡಲ್ಲಿ ಒಂದು ಕಂಬ ಹಾಕಿದ್ದೇವೆ. ಹಾಗೆಯೇ ಇಲ್ಲಿ ನಾವು ಪಿ ವಿ ಸಿ ಪೈಪನ್ನು ತಗೊಂಡಿದ್ದೇವೆ. ಪಿ ವಿ ಸಿ ಪೈಪಿಗೆ ಗೋಣಿಯನ್ನು ಸುತ್ತಿ ಅದರ ಮೇಲೆ ನೆಟ್ಟನ್ನು ಸುತ್ತಿ ಇದನ್ನು ಕಟ್ಟಿ ತಗೊಂಡಿದ್ದೇವೆ. ನೋಡಿ, ಈ ಥರ ಬೆಳೆ. ಇನ್ನು ನಾವು ಇದು ಮೇಲಕ್ಕೆ ಹೋದಾಗೆ ಒಂದು ಹಗ್ಗದ ಸಹಾಯದಿಂದ ಕಟ್ತಾನೇ ಬರಬೇಕು ಈ ಗೋಣಿಗೆ. ನೋಡಿ, ಇಲ್ಲಿ ಕಟ್ಟಿದ್ದೇವೆ ಅಲ್ವಾ, ಹಾಗೆಯೇ ಮೇಲೆ ಹೋದಾಗೆ ನಾವು ಕಟ್ತಾನೇ ಹೋಗಬೇಕು, ಇಲ್ಲದಿದ್ದರೆ ಅದು ಕೆಳಗೆ ಬೀಳ್ತದೆ. ಕೆಲವೊಮ್ಮೆ ಬೇರು ನಿಜವಾಗಿ ಇದಕ್ಕೆ ಗಟ್ಟಿಯಾಗಿ ಹಿಡ್ಕೊಳ್ತದೆ, ಕೆಲವೊಮ್ಮೆ ಹಿಡ್ಕೊಳ್ಳೋದಿಲ್ಲ. ಹಾಗಾಗಿ ಕಟ್ಟಿದರೆ ಅದು ಗಟ್ಟಿಯಾಗಿ ನಿಲ್ತದೆ. ಈ ವೀಳ್ಯದೆಲೆ ಬಳ್ಳಿಯನ್ನು ನೆಟ್ಟು ಒಂದು ಆರು ತಿಂಗಳಲ್ಲೇ ನಮಗೆ ಕೊಯ್ಲಿಕ್ಕೆ ಸಿಗ್ತದೆ. ಹಾಗಾಗಿ ಬೇಗನೆ ಆದಾಯ ಬರುವಂತಹ, ಅದೇ ರೀತಿ ಸುಲಭದಲ್ಲಿ ಆದಾಯ ಮಾಡುವಂಥ ಒಂದು ಕೃಷಿ ಅಂದರೆ ವೀಳ್ಯದೆಲೆ ಅಂತಲೇ ಹೇಳ್ಬೋದು. ಮಲ್ಲಿಗೆ ಕೂಡ ಹಾಗೆ ಬೇಗನೆ ಆಗ್ತದೆ. ಆದರೆ ಮಲ್ಲಿಗೆಯಲ್ಲಿ ನಮಗೆ ಸ್ವಲ್ಪ ಕೆಲಸ ಜಾಸ್ತಿ ಇರ್ತದೆ. ಬೆಳಗ್ಗೆ ಐದು ಗಂಟೆಗೆ ಎದ್ದು ಅದರ ಮೊಗ್ಗು ಕೊಯ್ಯಬೇಕು, ಸಾಯಂಕಾಲ ವಾಪಸ್ ಮೊಗ್ಗು ಕೊಯ್ಯಬೇಕು, ಅದೆಲ್ಲ ಕೆಲಸ. ಅದೇ ರೀತಿ ಹೂವನ್ನು ಗಿಡದಲ್ಲೆಲ್ಲ ಬಿಡಬಾರ್ದು, ಹೂವಿನ ಗಿಡ ಹಾಳಾಗ್ತದೆ, ಹಾಗೆಲ್ಲ ಅದರಲ್ಲಿ ಮೆಥಡ್ ಇದೆ ಅದಕ್ಕೆ. ಆದರೆ ವೀಳ್ಯದೆಲೆ ಬಳ್ಳಿಯಲ್ಲಿ ಹಾಗೆ ಅಲ್ಲ, ಬೆಳೀತಾ ಬಂದಾಗೆ ನಾವು ಕೊಯ್ತಾ ಇದ್ದರೆ ಆಯಿತು. ಡೈಲಿ ಕೊಯ್ಯಬೇಕು ಅಂತಿಲ್ಲ, ನಮಗೆ ಯಾವಾಗ ಕೊಡಲಿಕ್ಕಿದೆ ಆವಾಗ ಕೊಯ್ದರೆ ಆಯಿತು. ಯಾವಾಗ ಡಿಮಾಂಡ್ ಇರ್ತದೆ ಆವಾಗ ಕೊಯ್ದು ಕೊಡ್ಬೋದು. ನನಗೆ ಗೊತ್ತಿರುವಷ್ಟು ಮಟ್ಟಿಗೆ ನಾನು ನಿಮಗೆ ಹೇಳಿದ್ದೇನೆ, ಮತ್ತು ಜಾಸ್ತಿ ನನಗೆ ಗೊತ್ತಿಲ್ಲ. ನಾವು ಚಿಕ್ಕದಿರುವಾಗ ಅಮ್ಮನ ಮನೆಯಲ್ಲಿ ಕೂಡ ವೀಳ್ಯದೆಲೆ ಬಳ್ಳಿಯನ್ನು ತುಂಬ ಮಾಡ್ತಿದ್ದರು. ಹಾಗಾಗಿ ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ನಾಲೆಜ್ ಇತ್ತು. ಹಾಗೆ ಅದನ್ನು ಕವಲೆ ಮಾಡುವುದು, ಅದನ್ನು ಕಟ್ಟುವುದು ಅದೆಲ್ಲ ನಮಗೆ ಗೊತ್ತಿತ್ತು. ಹಾಗೆ ಇವಾಗ ಇಲ್ಲಿ ನಾವು ಮೂರು ವರ್ಷದಿಂದ ಮಾಡೋದು ನಮಗೆ ಸ್ವಲ್ಪ ಉಪಯೋಗಕ್ಕೆ ಬಂತು ಅಂತ ಆಗ್ತದೆ. ಯಾಕೆಂದರೆ ಮೊದಲು ಗೊತ್ತಿದ್ದ ಕಾರಣ ಇವಾಗ ಆ ಕೆಲಸವನ್ನು ಕಲಿಬೇಕು ಅಂತಿರಲಿಲ್ಲ, ನಾವೆಲ್ಲವನ್ನು ಮಾಡ್ತಾ ಇದ್ದೇವೆ. ಹಾಗೆ ನಮಗಂತೂ ಈ ಕೃಷಿ ತುಂಬ ಖುಷಿ ಕೊಟ್ಟಿದೆ. ಹಾಗೆ ನಿಮಗೆ ಯಾರಿಗಾದರೂ ಮಾಡಲಿಕ್ಕೆ ಇಂಟ್ರೆಸ್ಟ್ ಇದ್ದರೆ ಈ ಥರ ನೀವು ಮಾಡ್ಬೋದು. ಇವತ್ತಿನ ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.